ಚಿಕ್ಕಮಗಳೂರು ನಗರದ ಆಜಾದ್ ಮೈದಾನದ ಶ್ರೀ ದೊಡ್ಡ ಗಣಪತಿ ವಿಸರ್ಜನಾ ಮಹೋತ್ಸವ ಅಂಗವಾಗಿ ಎಂಜಿ ರಸ್ತೆಯ ಬಸವಣ್ಣನ ಗುಡಿ ಸರ್ಕಲ್ನಲ್ಲಿ ಜೈ ಕನ್ನಡಾಂಬೆ ಬಳಗದ ಸದಸ್ಯರ ವತಿಯಿಂದ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಅನ್ನಸಂತರ್ಪಣೆ ಕಾರ್ಯಕ್ರಮಕ್ಕೆ ಶಾಸಕರಾದ HD ತಮ್ಮಯ್ಯನವರು, ಶ್ರೀಮತಿ ಪಲ್ಲವಿ ಸಿಟಿ ರವಿರವರು ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರಿಗೆ ಊಟ ಬಡಿಸಿ ಸಂತಸವನ್ನ ವ್ಯಕ್ತಪಡಿಸಿದರು.
ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಇವತ್ತು ಕನ್ನಡಾಂಬೆ ಜೈ ಕನ್ನಡಾಂಬೆ ಬಳಗ ಗುರುನಾಥ ಸರ್ಕಲ್ BMC ವೃತ್ತ ಇವರೆಲ್ಲರೂ ಸೇರಿ ಇವತ್ತು ಸಾರ್ವಜನಿಕ ಗಣಪತಿ ಇವತ್ತು ವಿಸರ್ಜನೆ ಮೆರವಣಿಗೆ ನಡೀತಾ ಇದೆ ಚಿಕ್ಕಮಗಳೂರಿನಲ್ಲಿ. ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ನಗರದ ಜನತೆಗೆ ಮಧ್ಯಾಹ್ನದಿಂದ ರಾತ್ರಿವರೆಗೂ ಉಚಿತವಾದಂಥ ದಾಸೋಹವನ್ನು ಏರ್ಪಡಿಸಿದ್ದು, ಅನ್ನದಾಸೋಹವನ್ನು ಏರ್ಪಡಿಸಿದ್ದು. ನಾನು ಮೊದಲನೇದಾಗಿ ಜೈ ಕನ್ನಡಾಂಬೆ ಬಳಗದವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂತೇಳಿದರೆ ಇದು ಭಾರತ ದೇಶ ಒಂದು, ನಾವೆಲ್ಲ ಭಾರತೀಯರು. ಇಂಥ ಭಾರತ ದೇಶದಲ್ಲಿ ನಮ್ಮೆಲ್ಲರನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗಲಿಕ್ಕೆ ಬಾಲಗಂಗಾಧರ ತಿಲಕ್ರವರು ಸುಮಾರು 200 ವರ್ಷಗಳ ಹಿಂದೆ ಈ ಶ್ರೀ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಭಾವೈಕ್ಯತೆಯಿಂದ ಎಲ್ಲರನ್ನೂ ತೆಗೆದುಕೊಂಡು ಹೋಗುವ ಕೆಲಸವನ್ನು ಸ್ವಾತಂತ್ರ್ಯ ಹೋರಾಟ ಪೂರ್ವದಲ್ಲಿ ಮಾಡಿದರು. ಅದನ್ನು ಇವತ್ತು ಸಹ ಮಾಡ್ತಾ ಇದ್ದು, ಆ ಕಾರ್ಯನಿಮಿತ್ತ ಇವತ್ತು ಸಾರ್ವಜನಿಕ ಈ ಒಂದು ಏನು ಗಣೇಶನ ವಿಸರ್ಜನಾ ಮೆರವಣಿಗೆ ಚೆನ್ನಾಗಾಗಲಿ, ಆ ಮೆರವಣಿಗೆ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ. ಈ ನಮ್ಮ ವಿಚಾರಧಾರೆಗಳು, ನಮ್ಮ ದೇಶದ, ನಮ್ಮ ಧರ್ಮ, ನಮ್ಮ ಧಾರ್ಮಿಕ ವ್ಯವಸ್ಥೆ ಇದು ಯಾವಾಗಲೂ ಮುಂದಿನ ಪೀಳಿಗೆಗೂ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತೇಳಿ.
ಇದು 8ನೇ ವರ್ಷ. ಪ್ರತಿ ವರ್ಷದಾಗೆ ಇಲ್ಲೊಂದು ಪೂಜೆ ಸಲ್ಲಿಸಿ ಈ ನಮ್ಮ ಗಣಪತಿ ಏನಿದೆ ಆ ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಇಡೀ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿ ಆ ಪುಣ್ಯ ಅವ್ರಿಗೆ ಸಲ್ಲಿ ಅಂತ ಹೇಳಿ. ಸೊ ಈ ಗಣಪತಿ ವಿಸರ್ಜನೆ ಮಾಡೋ ಕಾರ್ಯಕ್ರಮದಲ್ಲಿ ನಮ್ಮದೊಂದು ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ಅನ್ನದಾನ ಮಾಡಿದ್ರೆ ಒಂದು ಶ್ರೇಷ್ಠ ಅಂತ ಅಂದ್ಕೊಂಡು ಆ ಭಾವನೆಯಿಂದ ಅನ್ನದಾನ ಮಾಡ್ತಾರೆ. ಸೊ ಊಟ ಮಾಡಿದವರು ಸಂತೃಪ್ತಿಯಾಗಿ ಹೋಗಲಿ, ಸೊ ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ಆ ವಿಘ್ನ ಗಣಪತಿ ಹತ್ರ ನಾವೆಲ್ಲ ಬೇಡ್ಕೊಂಡು ಇವತ್ತು ಆ ಗಣಪತಿ ವಿಸರ್ಜನೆ ಒಳ್ಳೆ ಕಾರ್ಯಕ್ರಮ ಯಶಸ್ವಿ ಆಗಲಿ, ನಮ್ಮೆಲ್ಲ ಸಮಸ್ತ ಹಿಂದೂ ಬಾಂಧವರು ಅದ್ರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ವಿನಂತಿ.
ವಿಸರ್ಜನೆ ಕಾರ್ಯಕ್ರಮ ಇರೋದ್ರಿಂದ ಕನ್ನಡಾಂಬೆ ಬಳಗದಿಂದ ಪ್ರತಿ ವರ್ಷ ಇದಕ್ಕೆ 8ನೇ ವರ್ಷ ಅಂತ ಅಂದ್ಕೊಳ್ತೀನಿ. ಪ್ರತಿ ವರ್ಷದಿಂದನೂ ಕೂಡ ಅನ್ನ ಸಂತರ್ಪಣೆ ಮಾಡಿಕೊಂಡೇ ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಹಾಗೆ ಮತ್ತೆ ಸಂಜೆ ಈಗ 4 ಗಂಟೆಗೇನೋ ವಿಸರ್ಜನೆ ಗಣಪತಿ ಏನೋ ಎತ್ತುತ್ತಾರೆ. ಸೊ ಎಲ್ಲರೂ ಭಾಗವಹಿಸಿ ಆ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಪಾಲ್ಗೊಳ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಹಾಗೆ ಈ ಕನ್ನಡಾಂಬೆ ಬಳಗದವರು ಪ್ರತಿ ವರ್ಷ ಒಂದು ಅನ್ನ ಸಂತರ್ಪಣೆ ಮಾಡ್ಕೊಬಂದು ಎಲ್ರಿಗೂ ಪ್ರತಿ ವರ್ಷ ಒಂದು 4-5 ಸಾವಿರ ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಮಾಡ್ಕೊ ಬರ್ತಿದ್ದಾರೆ. ಅವ್ರಿಗೂ ಕನ್ನಡಾಂಬೆ ಬಳಗದವರಿಗೂ ಹಾಗೂ ಪ್ರತಿ ಒಬ್ಬರಿಗೂ ಕೂಡ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ.
Isiri Today, voice of democracy.